ಪ್ರಧಾನಿ narendra modi ನೇತೃತ್ವದ ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವ ವಿವಿಧ ಮಹತ್ವಾಕಾಂಕ್ಷಿ ಯೋಜನೆಗಳ ಜಾಗೃತಿ ಹಾಗೂ ಆರ್ಥಿಕ ಸೇರ್ಪಡೆ ಪರಿಪೂರ್ಣತಾ ಅಭಿಯಾನ ಚಾಮರಾಜನಗರ ಜಿಲ್ಲೆ ಬದನಗುಪ್ಪೆ ಗ್ರಾಮದಲ್ಲಿಂದು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಪ್ರಧಾನಮಂತ್ರಿ ಜನಧನ್ ಯೋಜನೆ, ಅಟಲ್ ಪಿಂಚಣಿ ಯೋಜನೆ, ಪಿಎಂ ಜೀವನ್ ಜ್ಯೋತಿ ವಿಮಾ ಯೋಜನೆ, ಪಿಎಂ ಸುರಕ್ಷಾ ವಿಮಾ ಯೋಜನೆ ಒಳಗೊಂಡಂತೆ ಹಲವು ಯೋಜನೆಗಳ ಮಾಹಿತಿ ಹಾಗೂ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಚಾಮರಾಜನಗರ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕರಾದ ಸುರೇಖಾ, ಬದನಕುಪ್ಪೆ ಕೆನರಾ ಬ್ಯಾಂಕ್ ಹಿರಿಯ ವ್ಯವಸ್ಥಾಪಕ ವಿಜಯ್ ಕುಮಾರ್, ಆರ್ಥಿಕ ಹಣಕಾಸು ಸಾಕ್ಷರತಾ ಸಲಹೆಗಾರ ಮಧುಸೂದನ್ ಮತ್ತಿತರರು ಪಾಲ್ಗೊಂಡಿದ್ದರು.
ನಮಗೆ ತುಂಬ ಅನುಕೂಲ ಆಯಿತು. ನಮ್ಮ
ದೂರದರ್ಶನದೊಂದಿಗೆ ಫಲಾನುಭವಿ ಚಂದ್ರು, ವಿಮಾ ಯೋಜನೆಯ ಫಲಾನುಭವಿಯಾಗಿದ್ದ ಸಹೋದರನ ಅಕಾಲಿಕ ಮರಣದಿಂದಾಗಿ ಎರಡು ಲಕ್ಷ ವಿಮೆ ಹಣ ಕೈ ಸೇರಿದ್ದು, ಇದರಿಂದ ಕುಟುಂಬ ನಿರ್ವಹಣೆಗೆ ಸಾಕಷ್ಟು ಸಹಾಯವಾಗಿದೆ ಎಂದರು.
ಕಟ್ಟಾಗಿ ಪುನಃ ಡೆತ್ ಆದಾಗ ಅದು ಸುಮಾರು ಒಂದು ಎರಡು ಲಕ್ಷ ಅಮೌಂಟು ನಮಗೆ ಡೆತ್ ಕ್ಲೈಮ್ ಆಯಿತು.
ಹಂಗಾಗಿ ಸ್ಕೀಮ್
ಮತ್ತೋರ್ವ ಫಲಾನುಭವಿ ಮಹೇಶ್, ವಿಮಾ ಯೋಜನೆಗಳ ಜೊತೆಗೆ ಕೇಂದ್ರದಿಂದ ಜಾರಿಯಲ್ಲಿರುವ ಆರ್ಥಿಕ ಯೋಜನೆ ಅರಿವು ಮೂಡಿಸಿದ್ದು ತುಂಬಾ ಸಹಕಾರಿಯಾಗಿದೆ ಎಂದು ಹೇಳಿದರು.
ಅವೇರ್ನೆಸ್ ಮೂಡಿಸ್ಬೇಕು. ಹಂಗಾಗಿ ಈಗ ಬ್ಯಾಂಕ್ ಬ್ಯಾಂಕ್ ಅವ್ರ ಮುಖಾಂತರ, ಹೆಡ್ ಆಫೀಸ್ ಮುಖಾಂತರ ಒಂದು ಟೋಲ್ ಫ್ರೀ ನಂಬರ್ ಅಲ್ಲಿ ಅವ್ರಿಗೆ ಅವೇರ್ನೆಸ್ ಅವೇರ್ನೆಸ್ ಮೂಡಿಸೋದ್ರ ಮುಖಾಂತರ ಅನುಕೂಲ ಮಾಡಿಕೊಟ್ರೆ.
ಒಂದು ಕಾರ್ಯಕ್ರಮ ಇಟ್ಟಿದ್ದಾರೆ ಬಿಸ್ನೆಸ್.
ಇನ್ನೋರ್ವ ಫಲಾನುಭವಿ ಮಲ್ಲೇಶ್, ಯೋಜನೆಗಳ ಪ್ರಯೋಜನಗಳ ಕುರಿತು ಅಧಿಕಾರಿಗಳು ಜಾಗೃತಿ ಮೂಡಿಸಿದರು ಎಂದು ತಿಳಿಸಿದರು.
ಎಷ್ಟು ದುಡ್ಡು ಕಟ್ಟಬೇಕು ವಿಮಾ ಕಂತನ್ನ, ಇದ್ರ ಬಗ್ಗೆ ಎಲ್ಲ ತುಂಬಾ ಅರಿವು ಕಾನೂನು ಇದು ಮಾಡಿದ್ದಾರೆ. ಅಟಲ್ ಸುರಕ್ಷಾ ಯೋಜನೆ, ಭೀಮಾ ಸುರಕ್ಷಾ ಯೋಜನೆ, ಮತ್ತೆ ಮುನ್ನೂರ ಅರವತ್ತು ರೂಪಾಯಿಗೆ ನಾನ್ನೂರ ಮೂವತ್ತು ರೂಪಾಯಿಗೆ ಒಂದು ಸ್ಕೀಮ್ ಇದೆ, ಮುನ್ನೂರ ರೂಪಾಯಿಗೆ ಒಂದು ಸ್ಕೀಮ್ ಇದೆ.
ನಾನು ಮೂವತ್ತಾರು.
ಸುರೇಖಾ, ಬ್ಯಾಂಕ್ ಸಿಬ್ಬಂದಿಗಳು ಅರ್ಹ ಫಲಾನುಭವಿಗಳಿಗೆ ವಿಮಾ ಯೋಜನೆಗಳ ಮಾಹಿತಿ ನೀಡುತ್ತಿದ್ದಾರೆ.
ಸ್ಯಾಚುರೇಷನ್
ಯೋಜನೆಗಳ ಫಲವನ್ನು ಸಾರ್ವಜನಿಕರು ಪಡೆದುಕೊಳ್ಳಲು ಮುಂದಾಗಬೇಕು ಎಂದು ಹೇಳಿದರು.
ಉದ್ದೇಶ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಇರುವಂತಹ ಎಲ್ಲ ಹದಿನೆಂಟು ವರ್ಷ ಮೇಲ್ಪಟ್ಟು ಎಪ್ಪತ್ತು ವರ್ಷ ವಯಸ್ಸಿನ ಎಲ್ಲ ಪುರುಷ ಹಾಗೂ ಮಹಿಳೆಯರಿಗೆ ಆ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಯನ್ನ ಎಲ್ಲರಿಗೂ ತಲುಪಿಸುವುದು.
So they may be avail all the facilities of.
Vijay Kumar, ಸಾರ್ವಜನಿಕರು ಕೇಂದ್ರದ ಯೋಜನೆಗಳ ಬಗ್ಗೆ ಮಾಹಿತಿ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
Uh, we are uh, our central government has launched that Pradhan Mantri Jeevan Jyoti Yojana program, which is uh, for uh, eighteen uh, from the age of eighteen years to seventeen years uh, of any uh, any kind of death will happen. So uh, his or their uh, nominee will get two lakh uh, means as a help is help.
Madhusudan, ವಿಮಾ ಯೋಜನೆಗಳಿಂದಾಗುವ ಸದುಪಯೋಗಗಳನ್ನು ಸಾರ್ವಜನಿಕರಿಗೆ ಮಾಹಿತಿ ನೀಡಲಾಗಿದ್ದು, ಯೋಜನೆಗಳ ಪ್ರಯೋಜನವನ್ನು ಸಾರ್ವಜನಿಕರು ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ವಿಮಾ ಯೋಜನೆ, ಪ್ರಧಾನಮಂತ್ರಿ ಜನ್ಧನ್ ಯೋಜನೆ, ಅಟಲ್ ಪೆನ್ಷನ್ ಯೋಜನೆ ಅಂತ ಸ ಹಲವಾರು ಯೋಜನೆಗಳನ್ನು ಕೇಂದ್ರ ಸರ್ಕಾರ ನಿಮಗಾಗಿ ತಂದಿದೆ. ಈ ಒಂದು ಯೋಜನೆಗಳ ಸದುಪಯೋಗವನ್ನು ಪಡಿಸ್ಕೋಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.